ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ದಿನನಿತ್ಯ ಒಂದಲ್ಲ ಒಂದು ರೀತಿಯ ಬೆಳವಣಿಗೆಗಳು ಆಗ್ತಾನೆ ಇದೆ. ಪ್ರಮುಖವಾಗಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ್ರ ಈ ಬುರುಡೆ ಗ್ಯಾಂಗ್ ಅಂತೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಬಹುತೇಕ ಮಾಧ್ಯಮಗಳಲ್ಲಿ ಆ ವಿಚಾರ ಪ್ರಸ್ತಾಪ ಆಗ್ತಾ ಇದೆಯಲ್ಲ, ಆ ಆಯಾಮದಲ್ಲಿ ಒಂದ್ ಕಡೆ SIT ಅಧಿಕಾರಿಗಳ ತನಿಖೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಆ ಗ್ರಾಮದಲ್ಲಿ ಇಂಥ ಘಟನೆಗಳು ಆಗಿರೋದು ನಿಜಾನ, ಈ ಆಯಾಮದಲ್ಲೂ ಕೂಡ SIT ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ಹಾಗಾಗಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನ ಬಂಧನ ಮಾಡ್ತಿದ್ದಂತೆ ಧರ್ಮಸ್ಥಳದ ಆಫಿಷಿಯಲ್ ಪೇಜ್ನಲ್ಲಿ ಶಿವ ತಾಂಡವದ ಫೋಟೋವನ್ನ ಹಾಕಿ ಸಂಭ್ರಮಿಸಲಾಗಿತ್ತು. ಖುದ್ದು ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಕೂಡ ಚಿನ್ನಯ್ಯನ ಬಂಧನದ ನಂತರ ಕಮೆಂಟ್ ಮಾಡಿದ್ರು. ಹೀಗೆ ಇದೊಂದು ಧರ್ಮಸ್ಥಳದ ವಿರುದ್ಧ ದೊಡ್ಡ ಷಡ್ಯಂತ್ರ ಅಂತ ಬಿಂಬಿಸುವ ಕೆಲಸ ನಡೆದಿತ್ತು. ಆದ್ರೆ ಈಗ ಈ ಪ್ರಕರಣಕ್ಕೆ ದೊಡ್ಡ ತಿರುವು ಸಿಕ್ಕಿದೆ. ಧರ್ಮಸ್ಥಳದ ಬಂಗ್ಲಗುಡ್ಡದಲ್ಲಿ ಈಗ ಮೃತದೇಹಗಳ ಮೂಳೆಗಳ ರಾಶಿಯೇ ಪತ್ತೆಯಾಗ್ತಾ ಇದೆ. ಹಾಗಾದ್ರೆ ಇದು ಬರೀ ಶಿವತಾಂಡವ ಮಾತ್ರವಲ್ಲ, ಬದಲಿಗೆ ಶಿವನ ಸ್ಮಶಾನ ತಾಂಡವ ನಡೀತಾ ಇದೆಯಾ ಅಂತ ಅನಿಸ್ತಾ ಇದೆ. ಹೌದು, ನಿನ್ನೆ ಬಂಗ್ಲಗುಡ್ಡದಲ್ಲಿ ನಡೆದ ಎರಡನೇ ಮಹಜರಿನಲ್ಲಿ ಮತ್ತಷ್ಟು ಶವಗಳ ರಾಶಿ ಪತ್ತೆಯಾಗಿದೆ. ಹಾಗಾದ್ರೆ ಎರಡನೇ ಮಹಜರಿನಲ್ಲಿ ಏನೆಲ್ಲ ಆಯ್ತು, ಆ ಎಲ್ಲದರ ಕುರಿತು ಮಾಹಿತಿನ ಹೇಳ್ತಾ ಹೋಗ್ತೀವಿ, ಕೇಳಿಸ್ಕೊಳ್ಳಿ. ಎಸ್ ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನ ಬಂಧನ ಸಾಕಷ್ಟು ಹೊಸ ಆಯಾಮದ ವಿಮರ್ಶೆಗಳಿಗೆ ದಾರಿ ಮಾಡಿಕೊಟ್ಟಿತ್ತು. ಇದನ್ನ ಕೆಲವರು ಧರ್ಮಸ್ಥಳದಲ್ಲಿ ಏನೂ ಹಾಗಾಗೇ ಇಲ್ಲ, ಇದೊಂದು ಷಡ್ಯಂತ್ರ ಅಂತ ಬಿಂಬಿಸುವ ಪ್ರಯತ್ನ ಮಾಡಿಬಿಟ್ರು. ಇತ್ತೀಚೆಗೆ ಇದರ ಭಾಗವೇ ಸೌಜನ್ಯ ಮಾವ ವಿಠಲ್ ಗೌಡ ಬಂಧನ ಅನ್ನೋ ಸುದ್ದಿಯನ್ನ ಹರಿಬಿಡಲಾಗಿತ್ತು. ಆದ್ರೆ ಇದೆಲ್ಲವನ್ನ ಮೀರಿ ಈಗ ಧರ್ಮಸ್ಥಳದಲ್ಲಿ ಬೆಳವಣಿಗೆಗಳು ಆಗ್ತಾನೆ ಇದೆ. ಹೌದು, ಧರ್ಮಸ್ಥಳದಲ್ಲಿ ನಿನ್ನೆ ನಡೆದ ಎರಡನೇ ಮಹಜರಿನಲ್ಲಿ ಸುಮಾರು 5 ಮೃತದೇಹಗಳ ಅಸ್ಥಿ ಪಂಜರಗಳು ಪತ್ತೆಯಾಗಿದೆ ಅಂತ ಇದೆ SITಯ ಉನ್ನತ ಮೂಲಗಳು. ಈ ಹಿಂದೆ ತಲೆಬುರುಡೆ ರಹಸ್ಯ ಬೆನ್ನು ಬಿದ್ದಿದ್ದ SIT ಮೊದಲು ಮಹಜರು ಮಾಡಿದಾಗ 2 ಮೃತದೇಹದ ಮೂಳೆಗಳು ಪತ್ತೆಯಾಗಿದ್ವು. ಈಗ ಮತ್ತೆ 5 ಮೃತದೇಹಗಳ ಮೂಳೆಗಳು ಪತ್ತೆಯಾಗಿದ್ದು ಧರ್ಮಸ್ಥಳದಲ್ಲಿ ಮಂಜುನಾಥನ ಸ್ಮಶಾನ ತಾಂಡವ ಶುರುವಾಯ್ತಾ ಅನ್ನೋ ಚರ್ಚೆಗಳು ಆರಂಭ ಆಗ್ಬಿಟ್ಟಿದೆ. ಹೌದು, ಧರ್ಮಸ್ಥಳದ ಬಂಗ್ಲಗುಡ್ಡ ಪ್ರದೇಶದಲ್ಲಿ ನಿನ್ನೆ SIT ಅಧಿಕಾರಿಗಳು ಈ ಸೌಜನ್ಯ ಮಾವ ವಿಠಲ್ ಗೌಡನನ್ನ ಕರೆದೊಯ್ದು ಎರಡನೇ ಬಾರಿ ಮಹಜರು ಮಾಡೋದಕ್ಕೆ ಮುಂದಾದ್ರು. ಈ ವೇಳೆ ಸುಮಾರು ಒಂದಲ್ಲ ಎರಡಲ್ಲ ಬರೋಬ್ಬರಿ 5 ಮೃತದೇಹಗಳ ಮೂಳೆಗಳು ಪತ್ತೆಯಾಗಿದೆ. ಇದರಲ್ಲಿ ಒಬ್ಬ ಅಪ್ರಾಪ್ತ ವಯಸ್ಸಿನ ಅಸ್ಥಿ ಪಂಜರವೂ ಇದೆ. ಜೊತೆಗೆ ಇಲ್ಲಿ ವಾಮಾಚಾರ ಮಾಡಿರುವ ಕುರುಹುಗಳು ಪತ್ತೆಯಾಗಿದೆ ಅಂತ ಇದೆ ಉನ್ನತ ಮೂಲಗಳು. ಹೀಗಾಗಿ ಧರ್ಮಸ್ಥಳದಲ್ಲಿ ಏನೂ ಹಾಗೇ ಇಲ್ಲ, ಇದೆಲ್ಲ ಷಡ್ಯಂತ್ರ ಅಂತ ಹೇಳ್ತಿದ್ರಲ್ಲ, ಅವರೆಲ್ಲರ ಬಾಯಿ ಮುಚ್ಚಿಕೊಳ್ಳಲೇಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆದಂಥ ಬೆಳವಣಿಗೆ ಇದಾಗಿದೆ.
ಇನ್ನು ಹೀಗೆ ಪತ್ತೆಯಾಗಿರುವ ಮೃತದೇಹದ ಮೂಳೆಗಳನ್ನೆಲ್ಲ ಈಗಾಗಲೇ ಎಸ್ಐಟಿ ಮಡಿವಾಳದ ಎಫ್ಎಸ್ಎಲ್ಗೆ ರವಾನೆ ಮಾಡಿಬಿಟ್ಟಿದೆ. ಅಂದ್ರೆ ಎಸ್ಐಟಿ ಅಧಿಕಾರಿಗಳು ಈ ಮಡಿವಾಳದ ಎಫ್ಎಸ್ಎಲ್ಗೆ ರವಾನೆ ಮಾಡಿಕೊಟ್ಟಿದ್ದಾರೆ. ಈ ಹಿಂದೆ ಮೊದಲ ಮಹಜರಿನಲ್ಲಿ 2 ಮೃತದೇಹದ ಮೂಳೆಗಳನ್ನು ಸಂಗ್ರಹಿಸಿ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿತ್ತು. ಈಗ ಪುನಃ 5 ಮೃತದೇಹಗಳಿಗೆ ಸಂಬಂಧಪಟ್ಟಂತೆ ಮೂಳೆಗಳು ಸಿಕ್ಕಿರೋದ್ರಿಂದ ಒಟ್ಟು 7 ಮೃತದೇಹಗಳ ಮೂಳೆಗಳು ಎಫ್ಎಸ್ಎಲ್ ಸೇರಿದೆ. ಇವು 7 ಉತ್ಖನನ ನಿಲ್ಲಿಸಿರುವ ನಂತರ ಸಿಕ್ಕಿರೋದು. ಆದ್ರೆ ಈ ಹಿಂದೆ ಸ್ಪಾಟ್ ನಂಬರ್ 6 ಹಾಗೂ ಇನ್ನೆರಡು ಕಡೆ ಮೃತದೇಹಗಳ ಮೂಳೆ ಸಿಕ್ಕಿತ್ತು. ಹೀಗಾಗಿ ಧರ್ಮಸ್ಥಳದಲ್ಲಿ ಇದುವರೆಗೂ ಸಿಕ್ಕ ಮೂಳೆಗಳ ಸಂಖ್ಯೆ 9ಕ್ಕೆ ಏರಿಕೆ ಆಗಿದೆ. ಇನ್ನು ಇದೇ ವೇಳೆ ಎಸ್ಐಟಿ ಮೂಲಗಳ ಪ್ರಕಾರ ಸೌಜನ್ಯ ಮಾವ ವಿಠಲ್ ಗೌಡ ವಿಚಾರಣೆ ಬಹುತೇಕ ಅಂತ್ಯಗೊಂಡಿದೆ. ಹೀಗಾಗಿಯೇ ಎರಡನೇ ಬಾರಿ ವಿಠಲ್ ಗೌಡನನ್ನ ಕರೆದೊಯ್ದು ಮಹಜರು ಮಾಡಲಾಗಿದೆ. ಅಲ್ಲದೆ ಈ ಪ್ರಕರಣದಲ್ಲಿ ಜಯಂತ್ ಹಾಗೂ ಗಿರೀಶ್ ಮಠಣ್ಣನವರ್ ವಿಚಾರಣೆ ಇನ್ನೂ ಕೂಡ ಬಾಕಿ ಇದೆ. ಅಗತ್ಯ ಬಿದ್ರೆ ವಿಠಲ್ ಗೌಡ, ಜಯಂತ್, ಮನಾಫ್ ಹಾಗೂ ಗಿರೀಶ್ ಮಠಣ್ಣನವರ್ ಹೇಳಿಕೆಯನ್ನ ನ್ಯಾಯಾಧೀಶರ ಮುಂದೆ ದಾಖಲು ಮಾಡ್ತೀವಿ ಅಂತ ಹೇಳಿ ಎಸ್ಐಟಿ ಅಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿದ್ದಾರಂತೆ. ಇದೇ ವೇಳೆ ಎಸ್ಐಟಿ ವಿಚಾರಣೆ ಮುಗಿಸಿ ಹೊರಗೆ ಬಂದ ಜಯಂತ್ ಹಾಗೂ ಕೇರಳದ ಯೂಟ್ಯೂಬರ್ ಇಬ್ಬರು ಮಾಧ್ಯಮಗಳ ಎದುರು ಮಾತನಾಡಿದ್ರು. ಇದರಲ್ಲಿ ಜಯಂತ್ ಎಸ್ಐಟಿ ತನಿಖೆ ಸೂಕ್ತವಾಗಿ ನಡೀತಾ ಇದ್ದು ಶೀಘ್ರದಲ್ಲೇ ಸತ್ಯ ಹೊರಗಡೆ ಬರುತ್ತೆ ಅಂತ ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ. ಜೊತೆಗೆ ಕೇರಳದ ಯೂಟ್ಯೂಬರ್ ಮನಾಫ್ ಮಾತನಾಡ್ತಾ, ನಾನು ಯಾವುದೇ ಸುಳ್ಳು ಸುದ್ದಿಯನ್ನ ಬಿತ್ತರಿಸಿಲ್ಲ ಅಂತ ಎಸ್ಐಟಿ ತನಿಖೆ ಉತ್ತಮವಾಗಿ ಆಗ್ತಾ ಇದ್ದು ನಾವು ಸತ್ಯದ ಪರ ಇದ್ದೀವಿ, ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗುತ್ತೆ, ಒಂದು ವೇಳೆ ಷಡ್ಯಂತ್ರ ಆಗಿದ್ರೆ ಅದು ಕೂಡ ಹೊರಗಡೆ ಬರಲಿ, ನಾನು ಈ ಹೋರಾಟದಲ್ಲಿ ಭಾಗಿಯಾಗಿದ್ದು ಸತ್ಯದ ಪರವಾಗಿ ಇದ್ದೀನಿ ಅಂತ ಹೇಳಿದ್ದಾರೆ. ಇವರಿಬ್ಬರ ಆತ್ಮವಿಶ್ವಾಸದ ಹೇಳಿಕೆಯನ್ನ ನೋಡ್ತಾ ಇದ್ರೆ ಖಂಡಿತವಾಗಿಯೂ ಧರ್ಮಸ್ಥಳದಲ್ಲಿ ನಡೆದಿರುವ ಘಟನೆಗಳು ಈಗ ಎಸ್ಐಟಿಗೆ ಪುರಾವೆಗಳು ಲಭ್ಯ ಆದಂತೆ ಕಾಣಿಸ್ತಿದೆ. ಹೀಗಾಗಿ ಧರ್ಮಸ್ಥಳದಲ್ಲಿ ನಡೆದ ಘಟನೆಗಳಿಗೆ ಸತ್ಯ ಏನನ್ನೋದು ದೃಢವಾಗುವ ಎಲ್ಲಾ ರೀತಿಯ ಸಾಧ್ಯತೆಗಳು ದಟ್ಟವಾಗಿದೆ. ಹಾಗಂತ ಎಸ್ಐಟಿ ಮೂಲಗಳೇ ಹೇಳ್ತಾ ಇದೆ. ಒಟ್ಟಾರೆ ಪ್ರಕರಣ ಮುಗ್ದೇ ಹೋಯಿತು ಅನ್ನುವಾಗ ಸ್ಫೋಟಕ ತಿರುವು ಪಡೆದುಕೊಂಡಿದ್ದು ಯಾರಿಗೆಲ್ಲ ಸಂಕಷ್ಟ ಎದುರಾಗುತ್ತೆ ಅನ್ನೋದನ್ನ ನಾವು ನೀವು ಕಾದು ನೋಡಬೇಕು. ಎನಿವೆ, ಏನೇ ಆಗ್ಲಿ ಮತ್ತೊಮ್ಮೆ ನಾನು ಹೇಳೋದಿಷ್ಟೇ, ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕು, ಜನರಲ್ಲಿರುವಂತಹ ಅನುಮಾನಗಳು ದೂರ ಆಗಬೇಕು. ಆ ನಿಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳ ತನಿಖೆ ಆಗಬೇಕು. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.